ಇವ ಎಲ್ಲರಿಗೂ ಹೊಟ್ಟೆ ಕಟ್ಟಿಗೆತದ ಅಂದ್ರೆ ಡಾಕ್ಟ್ರಿಗಾರ ಕರ್ಕೊಂಬ ಹೋಗ್ಯಾವ. ನಮಗೂನು ಹಂಗೆ ಆಗ್ಯದ, ಚುಕ್ಕೊಳಗಿನ ಹಂಗೆ ಆಗ್ಯದ, ಹೋಗ್ಯಾವ ಅಂಜರ.
ಹ್ಞೂ ಮಮ್ಮಿ, ಕರ್ಕೊಂಬರ್ತಾ.
ಹ್ಞೂ, ಹೋಗ್ಯಾವ, ಡಾಕ್ಟ್ರ್ ಕರ್ಕೊಂಬ.
ಹ್ಮ್.
ನಡಿಯವ, ಬಡ ಬಡ. ನಾಯಿಗೆವ ಏನ ನಿಮ್ಮ ಬಲ್ಲಿ?
ಇಲ್ರಿ.
ನೋಡಿ, ಮನ್ ಮುಂದೆ ನಾಯಿಗೆ ಇದ್ರ ಮತ್ತೆ ಹಿಡ್ದವ ನಮಗ.
ನನಗೆ ಆರಾಮಿಲ್ಲ, ಕಾಲು ಹೊಡ್ತಿ ಆಗ್ಯದ, ಇಂಜೆಕ್ಷನ್ ಮಾಡಿ ಹೋಗ್ತಾರ.
ಜರ ಇವ್ರಿಗೂ ಆರಾಮಿಲ್ಲ ಅಂತ ಅವ್ರು ಅವರ್ ಕರ್ದಾರ, ಹೋಗಿ ಬರ್ತೀನಿ ತಡಿ.
ಜರ ನಾನು ಮಾಡಿ ಹೋಗಿ ಹಿಂದ್ರಗಡೆ.
ನಿಂದ್ರ ನಮ್ಮ ಮಮ್ಮಿ ಕರ್ದ ಹೋಗ್ ಬರ್ತೇವೆ.
ಇಲ್ಲ, ನಾನು ಮಾಡಿ ಹೋಗಲಕ್ಕ ಇಂಜೆಕ್ಷನ್.
ಹಾಂ, ಆಯ್ತು, ಮಾಡ್ತೀನಿ ತಗೋ ನಿನಗೆ. ನೀವು ಹೋಗವಿ, ನಿಮ್ಮ ಅವ್ವಗದ ಎಲ್ಲ ಇಲ್ಲೇ ಕರ್ಕೊಂಡ್ ಬಾ, ಇಲ್ಲೇ ಒಂದೇ ಸರಿ ಕುಂದಿರ್ತೀನಿ. ಆಕೆ ಶಾಂತಾಗನ ಕಾಲು ಹೊಡ್ತೆಗದ, ಒಂದು ನಿಮಿಷ ಮಾಡ್ತೀನಿ, ನೀವು ಹೋಗಿ ಕರ್ಕೊಂಡ್ ಬಾ.
ನಿನಗೇನು ತಿಳಿತದ ಏವ? ನಿಮ್ಮ ತಮ್ಮ ಬಂದಿಲ್ಲಲ್ಲ ಯಾಕನ?
ಏ, ಹಿಂಗ್ಯಾಕ ಶಾಂತಬಾಯಿ ಮಾತಾಡೋದು? ನಿನಗೆ ಅಂತ ತಿಳಿತ ಅಂದ್ರೆ ನಮ್ಮ ತಮ್ಮನ ಕೈಯಾಗ ನಾನು ಏಟ್ರ ಅಲ್ಲಿ ಕಲ್ತೀನಿ, ನನಗೂ ಬರ್ತದ.
ಏನು ಬರ್ತದೇವ, ನನಗೆ ಗೊತ್ತಾಗಲ್ದು ತಾಯಿ.
ನಿನಗೆ ಗೊತ್ತಾಗತ್ತ ಅಂದ್ರೆ ಮಾಡ್ತೀನಿ, ನನಗೆ ಗೊತ್ತದ. ನಮ್ಮ ತಮ್ಮ ಡಾಕ್ಟರ್ನ ಮನ್ಯಾಗ ಅಂದ್ರೆ ನನಗೆ ಗೊತ್ತಾಗಲ್ಲ.
ಎಲ್ಲಿ ಹೊಡಿತು ನೋಡಿ ಇಂಜೆಕ್ಷನ್.
ಇಂಜೆಕ್ಷನ್ ಯಾರು ಹೊಡಿತಾರೆ? ಟೊಂಕಿಗೆ ಮಾಡ್ತೀನಿ. ಏನ್ ತೀರಾ ಹುಚ್ಚು ಗಿಚ್ಚು ಮಾಡಿದೆ ನನಗೆ? ಹಳ್ಳ್ಯಾಗ ಮನಿಗೆ ಬರ್ತಾವ ಅಂತ ಕಿಮ್ಮತ್ತಿಂದ ಮಾತಾಡ್ತಿರಲ್ಲ. ಆ ಅಲ್ಲಿ ಪ್ಯಾಟಿ ಅಂತ ಊರಿಗೆ ಹೋದ್ರ ಅಂದ್ರ ಗಾಡಿ ಖರ್ಚು ಹಾಕಿ ಹೋಗ್ತೀರಿ ನೀವು. ಮನಿಗೆ ಬರ್ತೇವ ನಾವು ಇಲ್ಲಿಗೆ ಬ್ಯಾಗ್ ಕೈಯಾಗ ಹಿಡ್ಕೊಂಡು.
ಇಲ್ಲಿ ಬಂದ್ರೆ ಏನು ಪುಕ್ಕಟ್ ಮಾಡಲ್ಲ ನಿನಗೆ 500 ರೂಪಾಯಿ.
ಹಾ, ಮತ್ತೆ ನಾವು ಇಂಜೆಕ್ಷನ್ ಗೋಳಿ ಏನು ಮನ್ಯಾಗ ಹುಟ್ಟತಾವ? ತರ್ಬೇಕಲ್ಲ ರೊಕ್ಕ ಕೊಟ್ಟು. ಯಾಕೆ ಮಾತಾಡ್ತೆ ಶಾಂತಬಾಯಿ?
ನೋಡು ಹೆಂಗೆ ಮಾಡ್ತೀನಿ.
ತೀರಾ ಮಾಡ್ತೀನಿ ನೋಡಣ ಇಂಜೆಕ್ಷನ್. ನಮ್ಮ ತಮ್ಮನ ಕೈ ಕಲ್ತೀನಿ ನಾನು, ಹಂಗ್ಯಾಕೆ ಮಾತಾಡ್ತಿ?
ಅವು ಎಷ್ಟು ಎಲ್ಲ ಯಾಕೆ ತೆಗ್ದಿದೆ ಯವ್ವ? ಹಳದಿ ಅಂತದ್ ಮಾಡ್ತಾರ ನೋಡಿ ಇಂಜೆಕ್ಷನ್ ನಿಮ್ಮ ತಮ್ಮ.
ನಿನಗ್ ಗೊತ್ತಾ, ನಮಗ್ ಗೊತ್ತಾ? ನಮಗೆ ಕಲ್ಸಲ್ಕತ್ತಿದಲ್ಲ ಯಾವ ನೀ? ನಮ್ಗೆ ಗೊತ್ತದ ನಮ್ಮ ತಮ್ಮ ಯಾವ ಮಾಡ್ತಾನ.
ನಮ್ಮ ನಾ ಮಾಡೋದು ನೋಡೀನಿ, ಅದಕ್ಕೆ ಅದು ಕೆಂಪಂದ ಯಾಕೆ ತೆಗಿತಿ?
ಎಲ್ಲ ಬ್ಯಾನಿಗೆ ಒಂದೇ ಎಣ್ಣೆ ಇರಲ್ಲ.
ಹಾಂ.
ನಮ್ಮ ತಮ್ಮ ನಿನಗೆ ಉರಿ ಚಳಿ ಬಂದಾಗ ಇದು ಮಾಡಿರ್ಬೇಕು, ಇಲ್ಲಾಂದ್ರೆ ಇದು ಮಾಡಿರ್ಬೇಕು. ಈಗ ನೀ ಕಾಲು ಹೊಡ್ತಿ ಅತ್ತಿ, ಈಗ ನಾ ಬ್ಯಾರೇದ್ ಮಾಡ್ಬೇಕು. ಏನ್ ನನಗೆ ಕಲಿಸ್ತೇನೆ ನೀನ್ ಡಾಕ್ಟರ್ ಮಾಡೋದು?
ನೋಡ ಯವ್ವ, ತಿಳಿತದಿಲ್ಲೋ ನಿನಗ?
ಎಲ್ಲ ತಿಳಿತ, ಸುಮ್ ಕುಂದ್ರು ನೀ ಗಪ್ಪಾಗಿ. ಎಲ್ಲ ಮಾಡ್ತೀನಿ ನಾ. ಹುಚ್ಚಿಗಿಚ್ಚಿದ್ದೀನಿ ಎನ್ನ? ಹಿಂಗ್ಯಾಕೆ ಮಾತಾಡ್ಲಕತ್ತಿದಿ? ಐತತ್ ಬಾ.
ಅವು ಏನು ಹಚ್ಚಲೇವ ನಾವಲ್ಲ.
ಏ, BP check ಮಾಡ್ಬೇಕು ಬಾರ ಯವ್ವ.
ಏ, ನನ್ನ ದೀಪಿನೇ ಇಲ್ಲವ. ಇಲ್ಲ, ಅವ ಏನೂ ಹಚ್ಚಿ ನೋಡಲ್ಲ ನನಗೆ.
ಮತ್ತೆ ಮತ್ತೆ ಅದಕ್ಕೆ ಕರೆದಿ ನನಗೆ ಪಾಪ ಅವ್ರಿಗಾರ ನೋಡ್ತೀನಿ ನಾ. ಈ ಮಿಷನ್ ಮ್ಯಾಗ ಕೈ ಇಡು ಇಲ್ಲಿ.
ನೀ ಬರೇ ಇಂಜೆಕ್ಷನ್ ಮಾಡಿ ಹೋಗು.
ಇಲ್ಲಿ ಕೈ ಇಡು ಮಿಷನ್ ಮ್ಯಾಗ.
ಅವ ಏನು ಮಾಡ್ಲಿಕ್ಕೆ ಹತ್ತಲೇವ ಅವ.
BP ಇದಾತದ, ಇಟ್ಟು ನೋಡುವ. ಹಿಂಗ್ಯಾಕದಿ ನೋಡಿ, ನನ್ BP low ಅದ. ಹುಚ್ಚಿಗಿಚ್ಚಿದ್ದೆ ಏನು? ಇಂಜೆಕ್ಷನ್ ಮಾಡ್ತೀನಿ ತಗೋ ನಿನಗೊಂದು. ಕೈ ಕೈ ಡಿಲ್ಲ ಬಿಡಿ, ಹಿಂಗ ಟೈಟ್ ಹಿಡಿದ್ರೆ ಬ್ಯಾನ್ ಆಗ್ತದ ನೋಡು ಕೈ.
ಒಂದು ಅಡ್ಡಿಲ್ಲ ಬಿಟ್ಟಿದ್ದು.
ತಿಕ್ಕಬೇಡ.
ಯಾಕ ಯವ್ವ, ಎಂಥದ್ದು ಮಾಡ್ದೆ ಯವ್ವ? ನನ್ನ ಚಕ್ರ ಇಡ್ತಲ್ಲ ತಾಯಿ ಇಂಜೆಕ್ಷನ.
ನೀ ಏನ ಎಲ್ಲಿಲಿಂತ್ರ ಬಂದ ಅನ್ಬೇಕೆ? ನಾ ಎಲ್ಲಿಲಿಂತ್ರ ಬಂದ? ಹುಚ್ಚಿಗಿಚ್ಚ ಹಿಡ್ದ ನಿನಗೆ ಚಕ್ರ ಹೆಂಗ್ ಬರ್ತದ? ನಮ್ಮ ತಮ್ಮ ಮಾಡೋದು ಇಂಜೆಕ್ಷನ್ ನಾನು ಮಾಡೀನಿ.
ಚಕ್ರ ಚಕ್ರ ಹೊಂಟದೇವ.
ಏನ್ ಚಕ್ರ ಬರಂಗಿಲ್ಲ ಈಗ.
ಏನಿ ಪಕ್ಕ.
ಡಾಕ್ಟರ್ ತಲ್ಲ ಬಿಡು ನೀ.
ಪಕ್ಕನೆ ಡಾಕ್ಟರ್ ತಿದ್ದಿನ ಇದು ಮುಂಜಾನೆ ಒಂದು ಸಂಜೆ ಒಂದು ಮಧ್ಯಾಹ್ನಕ್ಕೆ 3 ಟೈಮ್ ತಗೋ. 350 ರೂಪಾಯಿ ಬಿಲ್ ಐತ್ ನೋಡು. ಏ ಬಾರ ತಂಗಿ, ಕರ್ಕೊಂಡ್ ಬರ್ರಿ ಜಲ್ದಿ. ಬರ್ರಿ ಬರ್ರಿ, ಬೇಡ ಬೇಡ ಮಾಡಿ ನಮಗೆ ಹೋಗ್ಬೇಕು ನಾವು.
ಯಾಕ್ರಿ ಅವ ನಿಮ್ಮ ತಮ್ಮ ಬಂದಿರಲ್ರಿ, ನೀವು ಬಂದಿರ ನೋಡ್ರಿ ಅವ ನಮ್ಮ ಹುಡುಗರಿಗೆಲ್ಲ ಹೊಟ್ಟಿ ಕಡ್ಡಿಗತ್ತದ.
ನಮ್ಮ ತಮ್ಮಗೆ ಕೇಳ್ತಿರಲ್ಲ, ನಾವೇ ನಮ್ಮ ತಮ್ಮನ ಕೈಗೆ ಕಲ್ತೀನಲ್ಲ.
ನಿಮಗೆ ಬರ್ತದ ನೀನು ಯಾರ್ಕುನದ ನೀವು ಬಂದಿಲ್ಲ ಒಮ್ಮನು.
ನಾ ಬರ್ತೀನಿ ಹಂಗೆ ಬಂದಿಲ್ಲ ಆಕೆ ಕಡೆ, ನಿಮ್ಮ ಕಡೆ ಬಂದಿಲ್ಲ, ಆ ಕಡೆ ಹೋಗ್ತೀನಿ. ನಮ್ಮ ತಮ್ಮ ಇರ್ಲಾರ್ದಾಗ ನಮ್ಮ ತಮ್ಮ ಜರ ಹೊರಗೆ ಹೋಗ್ಯಾನ, ಅದಕ್ಕೆ ನಾ ಬಂದೀನಿ. ಬರ್ರಿ ಕುಂದ್ರ, ಬಡಬಡ.
ಹ್ಯಾಂಗಿದ್ರು ನೋಡ್ರಿ ನನ್ನ ಮಕ್ಳಿಗೆ ಒಟ್ಟು ಮಂದಿ ಹೊಟ್ಟಿ ಕಡ್ದು ಸಂಡಸ್ ಕುಂದ್ರಸ್ಲಾಗತ್ತದ.
ನಾ ಗೋಳಿ ಕೊಡ್ತೀನಿ, ಇಂಜೆಕ್ಷನ್ ಮಾಡ್ತೀನಿ ಒಂದೊಂದು ಕುಂದ್ರಿ.
ಹಾಂ ಕುಂದ್ರಿ.
ಶಾಂತಬಾಯಿ ಜರ ಹಿಂದಕ್ಕೆ ಸರ್ದು ಕುಂದ್ರಿ ನೀ. ಎಲ್ಲದ್ರಾಗ ಬರೀ ಆಡ್ ಕಡ್ಡಿನೇ ಇರ್ತಲ್ಲ ನಿನ್ನ ಪುನಃ ತೆಗಿತೀನಿ. ಕುಂದ್ರಿ. ಏ ಏ ಹುಡುಗ, ಈ ಮಿಷನ್ ಮಕ್ಕ ಇಡು ಇಲ್ಲಿ. ನಿನ್ BP ಬರದ ತೆಗಿ ತೆಗಿ ತೆಗಿ. ಒಂದು ಇಂಜೆಕ್ಷನ್ ಮಾಡ್ತೀನಿ ಹುಡುಗಗ.
ಇವ ಅದು ನಿಮ್ಮ ತಮ್ಮ ಮಾಡಲ್ರಿ ಇವ, ಬ್ಯಾರದ್ ಮಾಡ್ತಾರ ಹುಡುಗಗ, ಸಣ್ಣ ಹುಡುಗಗ್ರಿ.
ಅಂದ್ರೆ ನೀವು ಡಾಕ್ಟ್ರ, ನಾವು ಡಾಕ್ಟ್ರ ಇಲ್ಲಿ. ನೀವು ಅದು ಮಾಡಲ್ಲ ಇದು ಮಾಡಲ್ಲ ನಮಗೆ ಗೊತ್ತ, ನಿಮಗೆ ಗೊತ್ತ. ಏನ್ ಹೇಳಕತ್ತೀರಿ?
ಇದು ಮಾಡದಾರ ಸಣ್ಣ ಹುಡುಗ ಅದಾರಿ ನೋಡ್ರಿ, ಏನ್ರಿ ಆಗಂಗಿತ್ರಿ?
ಏನ್ ಆಗಂಗಿಲ್ಲ, ನಮಗ್ ಗೊತ್ತದ.
ನೋಡ್ರಿ ಏನ್ರ ಐತಂದ್ರ ಹ್ಯಾಂಗ್ರಿ?
ಏನ್ ಹುಚ್ಚಗಿಚ್ಚಿದ್ರಿ, ಏನ ಶಾಣೆ ಇದ್ದೀರಿ?
ಯವ್ವ, ನೀ ಸೂಜಿ ತಂದೆ ಡಮನ ತಂದಿದೇವ.
ಇವ ಹುಡುಗರ ನನಗೆ ಹುಚ್ಚುಗಿಚ್ಚು ಮಾಡ ಇಂಜೆಕ್ಷನ್ ಮಾಡ್ತೀನಿ ಬಾ. ಎಂತ ಪೇಷಂಟ್ ಗೊತ್ತಂದಿದೆ ನಿನ್ನ ಹುಚ್ಚಿ ನಡೆಯ ಕಡ್ಕಿಸ ಬಾಯಿ. ಸೂಜಿತ ಡಬ್ಬಡ್ತದೆ ಅತ್ತ ಡಬ್ಬಣ ಇದು. ಆ ನೇನ
ಇದು ಮೊದಲು ಕಿವ್ಯಾಗ ಹಾಕ ಹಂಗೆ ಚೆಕ್ ಮಾಡಕತ್ತಿದಲ್ಲ.
ಏ ಕಿವ್ಯಾಗ ಹಾಕೊಂಡ್ ನೆನಪರಿ ನೋಡಿ.
ಯವ್ವ, ನೀ ಕಿವ ಹಾಕೊಳಕ್ ಗೊತ್ತಿಲ್ಲ ಹಿಂಗೆ ನೀ ಡಾಕ್ಟರ್.
ಏ ನಿಮ್ಮ ಎಂಥವಿದ್ರ ಮೆಂಟಲ್ಗಳೇ, ಏನ ನನಗ ಮೆಂಟಲ್ ಮಾಡ್ಲಕತ್ತಿರಲ್ಲ ಇಲ್ಲಿ. ಹೋ ನಡೆ ಕಡೆ. ಏ ಬಾರವ, ನಿನಗೇನಾಗ್ಯದ? ಏನ್ ನಿನ್ನ ಮಕ್ಕಳು ಹಿಂಗ್ಯಾಕೆ ಮಾತಾಡ್ಲಕತ್ತಾವ ಹುಚ್ಚರಂಗ? ಈಗರ್ವ ನಿನ್ನ ಮಕ್ಕಳು ಏನ ಯಾಕಡೆ ಮಾತಾಡ್ತಾವ ನೋಡು. ಡಾಕ್ಟರ್ ಕಿಮ್ಮತ್ತಿಲ್ಲ ನಿಮ್ಗ. ಈಗ ಅವಾಗ ಸಂಡ ಸತ್ತದ ಅಂದೆಲ್ಲ, ಈಗ ಹೊಸ ಮಂದಿಗೆ ಒಂದೇ ಏಕಾಟೆ ಸಂಡ ಸತ್ತ ಅಂದ್ರೆ ಹೊಸ ಮಂದಿಗೆ ಒಂದೊಂದ ಗುಳಿಗೆ ಕೊಟ್ಟು ಕೊಡು ನೀ.
ಡಾಕ್ಟ್ರ ಕಮ್ಮಿ ಆತದ ನೋಡ್ರಿ, ಮತ್ತೆ ಹೆಚ್ಚಿಗೆ ಆತದೇನೋ ಕಮ್ಮಿ ಆತದ ನೋಡ್ರಿ. ಎಂತ ಗೋಳಿ ಕೊಟ್ರೇನ ಯಾರ್ಕೊನದ?
ಅಂತ ಅವೇ ಅವ ರೀ. ಬೇಕಾದ್ರೆ ಒಯ್ದಲ್ಲಿ ಮೆಡಿಕಲ್ದಾಗ ತೋರ್ಸ್ಕೊಂಡ್ ಬರ್ರಿ, ಇಲ್ಲಾಂದ್ರೆ ಅಫ್ಜಲ್ಪುರ್ಕ್ ಹೋಗ್ರಿ ದವಾಖಾನಿಗೆ.
ನಿಮ್ ತಮ್ಮರ್ ಇಂಥ ಗೋಳಿನೇ ಕೊಡಲ್ರಿ, ಬ್ಯಾರೆ ಗೋಳಿ ಕೊಡ್ತಾರ ಅವ್ರು.
ಸಂಡಸ್ಗಳು ಇವೇ ಅವ ರೇವ. ನೀನು ತಲೆ ತಿನ್ನಕತ್ತಿಯಲ್ಲ, ನಿನಗೆ ಚೆಕ್ ಮಾಡ್ಬೇಕು ಬೇಡ?
ನನಗೆ ಬ್ಯಾಡವ, ನಾ ಯಾಕೆ ನೀವು ಮಾಡ್ಕತ್ತಿದೇವ, ನಾ ಹೋಗ್ತೀನಿವ.
ಹಾಂ ಹೋರಿ. ಏ ಹುಡುಗಿ, ನೀ ಚೆಕ್ ಮಾಡ್ಕೋತದ ಇಲ್ಲ? ಜಲ್ದಿ ಬರ್ರಿ, ಮಾಡಾಗ್ಯದ. ನೀವೇನು ಟೈಮ್ ಪಾಸ್ ಮಾಡ್ಲಿಕ್ಕೆ ಕರ್ದಿರಿ ನನಗಿಲ್ಲಿ?
ಇವ್ರು ಯಾರು ಡಾಕ್ಟ್ರ್ ಯವ್ವ? ತಮ್ಮದಾರ ಚಲೋ ಮಾಡ್ತಾರೆ. ಇನ್ಸನ್ ಕಮ್ಮಿ ಆತದೇನಿಲ್ಲ. ಬರ್ರಿ ಈಗ ಬರ್ರಿ ಹುಡುಗರು ಬರ್ರಿ, ನಾ ಹೋಗ್ತೀನಿ ಬರ್ರಿ.
ಬಕ್ಕಳ ಹೊಟ್ಟೆ ಕಡಿತದವ ನೋಡ, ಒಂದು ಇಂಜೆಕ್ಷನ್ ಮಾಡ್ಕೊಂಡ್ ಬರ್ತಾ.
ಹಂಗಿದ್ರ ಮಾಡ್ಕೋರವ, ಏನ್ ಕಮ್ಮ
ಇಂಜೆಕ್ಷನ್ ಮಾಡ್ಕೋರಿ, ಕಮ್ಮಿ ಆಗ್ತದ. ಏನ್ ಮಾತಾಡ್ದದ? ನಮ್ಮ ತಮ್ಮನೇ ಡಾಕ್ಟರ್, ಅನ್ನ ಡಾಕ್ಟರ್ ಇಲ್ಲ, ನನಗೂ ಕಲಿಸ ನಮ್ಮ ತಮ್ಮ. ಏಟ್ರ ಏಟ ಏನ್ ಮಾತಾಡ್ತೀರಿ? ಹಿಡ್ರಿ.
ಮಾಡ್ಕೋರವ, ಏನ್ ಇಂಜೆಕ್ಷನ್ ಹ್ಯಾ ಮಾಡ್ತಾವ ನೋಡು.
ನೀವು ತಿಕ್ಕಬೇಡ್ರಿ, ನಾ ತಿಕ್ಕಿನಿ.
ಈಗ ಸಂಜೆಗೊಂದು ಮುಂಜಾಳೊಂದು
ಕಮ್ಮಿ ಆಗ್ತದ, ಹೆಚ್ಚ ಆಗ್ತದ ಡಾಕ್ಟ್ರ್.
ಹೆಚ್ಚಾಗ್ತದ ನಡಿ ಅಂತ ನಡಿ ಇಲ್ಲ ಕೆಲಸ ಬಾಯ್ ಆಟ ಆಗ್ತಾರ ನಗರ ಹೆಚ್ಚಾಗ್ತದ ಮತ್ತೆ ಡಾಕ್ಟರ್ ಯಾಕಡೆ ಬಂದ ಕಡೆ ಮಾತಾಡ್ಕೋತ ನೇ ಅಮ್ಮ. ಏಯ್ ಬಾಯ್ ತಾತ, ಸುಮ್ಮ ಇದ್ದೂರಾಗ ಅದೀವಿ, ಒಬ್ರಿಗೊಬ್ರ ಅಂತ ಇದು ಮಾಡಿ ಮಾತಾಡ್ಕತ್ತಾನ ಆಟ ಹಚ್ಚಿರನು. ಬಾಯ್ ತಾತ, ಚೆಕ್ ಮಾಡ್ತೀನಿ. ಚೆಕ್ ಮಾಡು.
ಕಿವ್ಯಾಗ ಹಾಕೋ ಇವ, ಹಿಂಗ್ಯಾಕ್ ಮಾಡತ್ತದ ಹುಚ್ಚರಂಗಾರ ಅನ್ನಂಗೆ ಮಾಡಕತ್ತಿರ್ಲಿ.
ಅಂದಾಗ ಮಾಡ್ತಾ ಇದ್ರ ಮತ್ತೆ ಏನ್ ಮಾಡ್ತಾಡೋದು? ತಲೆಗೆ ಒಂದೊಂದು ಮಾತಾಡ್ತಾರ. ಏನ್ ಕಿವ್ಯಾಗ ಹಾಕೋ ಮೂಗನ್ಯಾಗ ಹಾಕೋ ಅಂತ ಹೇಳ್ತಾರೆ.
ಮತ್ ಹಂಗೆ ಮಾಡತ್ತ, ಮತ್ ಕಿವ್ಯಾಗೆ ಹಾಕೊಂಡಿರಲ್ಲ ಮತ್ತ.
ಮತ್ತೆ ಹಾಕೋರ ಕೊಡ್ಬೇಕಲ್ಲ, ಇದು ಕಮ್ಮಿ ಆಗ್ತದ ಹೆಚ್ಚಾಗ್ತದ ಏನ್ರ ಕೇಳ್ಕೊತ.
ಚಂದ ಮಾಡು, ಹೆಂಗೆ ಹೆಣ್ಕೆ ಒತ್ತು ಗೊತ್ತದಿಲ್ಲ.
ಇದು ಒತ್ತದಾಗ ಮತ್ತೆ ಚೆಕ್ ಮಾಡಿ ಡಾಕ್ಟರ್ ಮಾಡ್ತಾನ. ಕೈಡಿ ಹಬ್ಬಾಟ ಹಿಡಿ ಹಬ್ಬಾಟ. ಹಾ, ನಿನಗೆ ಇಲ್ಲಿ ಸಂಡಸ್ ಕಮ್ಮಾಗ ಅಲ್ಲಿ ಅಫ್ಜಲ್ಪುರ ದವಾಖಾನೆಗೆ ಹೋಗಿ ನಡಿ ಹೇಳು.
ಮತ್ ನೀನ್ ಡಾಕ್ಟರ್ ಯಾವತ್ತಾಗಿದೆ ಕಮ್ಮಿ ಆಗ್ಲಿಲ್ಲ ಅಂದ್ರ?
ಮತ್ತೆ ಡಾಕ್ಟರ್ ಅದಕ್ಕಾಗಿದೆ ಅಂದ್ರೆ ಯಾಕಡ್ರ ಮಾತಾಡ್ಕತ್ತೀರಿ ನಿಮ್ಮ ಡಾಕ್ಟರ್ ಆತಾರತ ನಿಮ್ಮ ಪಾಪ ಬಡ್ರವ ಹೋಲ್ ಬಿಡು ನೋಡ್ಬೇಕತ್ತ ಅಂದಂಗ ನಾಟಕ ಮಾಡಿ ಮಾತಾಡ್ತಾರ ಅವ್ವ ಮಕ್ಕಳು. ಈಕೆ ಬೇಕು ಹಂಗ ಮಾತಾಡಿ ಆಟ ಬೆಂಕಿ ಹಚ್ಕೋತೀನಿ ಅಂತ ಇಲ್ಲಿ ನಡೆ ಕಡೆ ಅದಿ ಬಡ್ರ ಅಂತೇಳಿ ಬಂದ್ರ ಮ್ಯಾಗ ಮಳಿ ಎದ್ದದ, ಒಟ್ಟು ಗುಳಿಗೆ ಔಷಧ ತೊಯ್ದಕತ್ತದ ನಮ್ದು.
ಏ ಡಾಕ್ಟರ್ ಬಂದಾರಲ್ಲ,
ಬಾರಪ್ಪ, ನಿಂದೇನೈತಿ? ಏನು ತ್ರಾಸ?
ನಮಗೂ ಸ್ವಲ್ಪ ತ್ರಾಸ ಐತ್ರಿ.
ಏನ್ ತ್ರಾಸ?
ಇವು ನೀವೇ ಡಾಕ್ಟರ್ ಅದ್ರಿ?
ನಮ್ಮ ತಮ್ಮಿಲ್ಲ ಡಾಕ್ಟ್ರ, ನಾವು ಹಂಗ ಕಲ್ತೀವಿ ಜರ.
ಹ್ಞೂ ರೀ.
ಈಗ ಅವ ಇಲ್ಲ ಹೊರಗೆ ಹೋಗ್ಯಾನ ಪಾಪ, ಅರ್ಜೆಂಟ್ ಅನ್ನ ಓಡ್ ಬಂದಿನಿ.
ಕಲ್ತ ಎಲ್ಲಿ ಕಲ್ತೀರಿ?
ಎಲ್ಲಿ ಕಲ್ತಿರಿ? ಡಾಕ್ಟರ್ ಮನ್ಯಾಗ ಕಲ್ತೀವಿ, ನಮ್ಮ ತಮ್ಮ ಕಲ್ಸ್ಯಾನಲ್ಲ.
ಡಾಕ್ಟರ್ಗೆ ಮನ್ಯಾಗ ಕಲಿತಾರ ಎಲ್ಲಾರ?
ಹಾ, ನಮ್ಮ ತಮ್ಮ ಹೋಗಿ ಎಲ್ಲ ಕಲ್ತು ಬಂದಾನ, ಕಲ್ತು ಬಂದು ನನ್ನ ಕಲ್ಸ್ಯಾನ ಮನ್ಯಾಗ.
ಬಿಡ್ರಿ, ಎಲ್ಲಾರು ಕಲೀರಿ, ಅವತ್ತು ಕಲ್ತಿರಿಲ್ಲ.
ಹಾ, ಏನ್ ತ್ರಾಸ ಐತಿ?
ಒಂದ್ ಸ್ವಲ್ಪ ನಮ್ಗೆ ತ್ರಾಸ ಐತ್ರಿ. ಊಟ ಮಾಡೋಣ ಹೊಟ್ಟೆ ಹಸಂಗಿಲ್ಲ ಒಟ್ಟು.
ಊಟ ಮಾಡೋಣ ಹೊಟ್ಟೆ ಹಸಂಗಿಲ್ಲ.
ಹಾಂ, ಮಕ್ಕೊಂದು ಮುಂಜಾನೆ ಏನು ಹೇಳ್ತೀನಿ ನೋಡ್ರಿ, ಹೊಳ್ಳಿ ನಿದ್ದೆನೇ ಬರಲ್ಲ.
ರಾತ್ರಿ ಮನ್ಕೊಳ್ಳೋದು ಬಿಡು, ನೀವು ಊಟ ಮಾಡೋದೇ ಬಿಟ್ಬಿಡು.
ಹೌದ್ರಾ?
ಹ್ಞೂ, ಬರೋಬ್ಬರಿ ಆಕತಿ.
ಅದಕ್ಕೇನ್ರ
ಅದಕ್ಕೆ ಒಂದು ಇನ್ಶೂರ್ ಮಾಡ್ಬೇಕು.
ಇಂಜೆಕ್ಷನ್ ಬ್ಯಾಡ್ರಿ.
ಹಾಂ,
ಇವು ಏನ್ರ ಇಲ್ಲನ್ರಿ?
ಏನು ಅದಾವಲ್ಲ ಬಾಯ್ ತಾತ, ಕೈ ಹಿಡೀಲಿ.
ಮಿಷನ್ ಗಿಷನ್ ಏನಿಲ್ಲ. ಇದೇನು ಆಧಾರ್ ಕಾರ್ಡ್ ಇದು ಹೆಬ್ಬಟ್ಟ ರೇಷನ್ ತರ ಹೆಬ್ಬಟ್ಟು ಒತ್ತದನ್ರಿ?
ಇದು ನಾವು ಎಷ್ಟು ಪೇಷಂಟ್ ನೋಡಿದ್ವಿ, ಎಷ್ಟು ಕಸ್ಟಮರ್ ನಮ್ಮಲ್ಲಿ ಇವತ್ತು ಬಂದಿದಾರ ಅಂತ ಡೀಟೇಲ್ ಇರ್ತದೆ ಇದ್ರ.
ಇದೇನು ಡಿಗ್ರಿ ಅಂದ್ರೆ
ಇದು ಡಿಗ್ರಿ. ಇದು ಹಿಂಗೆ ಹಿಂಗೆ
ಇದ್ರಾಗ ಏನು ಗೊತ್ತಾಗತ್ತೆ?
ಗೊತ್ತಾಗತ್ತಿಲ್ಲ ನಮಗೆಲ್ಲ.
ಅಲ್ರಿ, ಹೊಟ್ಟೆ ತ್ರಾಸ ಐತಿ, ನೀವು ಇಲ್ಲಿ
ನೋಡ್ಬೇಕ್ರಿ, ಹಂಗ ಎಲ್ಲ ಕಡೆ ನೋಡ್ತಿರ್ತೀವಿ.
ಅದು ಕಿವ್ಯಾ ಅಲ್ಲ ಬಾಯ್ಲಿ ಕೇಳ್ರಲ್ಲ, ಇದು ಏನು ಕಿವ್ಯಾಗ ಹೇಳ್ತೈತೆ ನಿಮಗದು ಮಿಷನ್ ಹೇಳ್ತೈತಿ ನಮ್ಗೆ ತ್ರಾಸ ಏನೈತೆ ಅಂತ?
ನಿಮ್ದು ಯಾಕೋ ನಿಮ್ಗೆ ಈಚ ಕಡೆ ಹಾರ್ಟ್ ಬಡ್ಕೊಳಕತ್ತದ್ರಿ ಯಾಕೆನೋ ಅಂತ ಏನದು ಹುಡುಗಿ ಪ್ರಾಬ್ಲಮ್ ಅದಾರ, ನಿಮ್ಗೆ ಏನೂ ತ್ರಾಸಿಲ್ಲ. ಹುಡುಗಿ ಬಿಟ್ಟು ಹೋದಂಗೆ ಕಾಣ್ತಾ, ಅದಕ್ಕೆ ಹಾರ್ಟ್ ಬಡ್ಕೊಳಕತ್ತದ ಅದು.
ಆ ತ್ರಾಸ ಐತೇನ್ರಿ ಅದು?
ಅದಕ್ಕೆ ನಿಮ್ಗೆ ಹೊಸು ಇಲ್ಲ, ನೀಡ್ಕಿಲ್ಲ.
ಅದು ಏನ್ರ
ಅದಕ್ಕೆ ಏನಿಲ್ಲ, ನಿನಗೆ ಬರೇ ನಿದ್ದೆ ಗುಳಿಗೆ ಕೊಡ್ಬೇಕಿನ್ನ.
ನಿದ್ದೆ ಗುಳಿಗೆ?
ಊಟ ಏನು ಬೇಡ, ಬರೇ ನಿದ್ದೆ ಗುಳಿಗೆ ತಗೋ, ಮಕ್ಕೊಂಬಿಡು.
ಹ್ಞೂ,
ಎಲ್ಲ ಹುಡುಗಿ ಧ್ಯಾನನ ಹೋಗ್ತದ, ಎಲ್ಲ ವಿಚಾರ ಹೋಗ್ಬಿಟ್ಟಿರ್ತೈತಿ.
ಒಂದು ನಿಮಿಷ ನಿಮ್ದು ಸರ್ಟಿಫಿಕೇಟ್ ತೋರಿಸ್ರಿ ನಮಗೆ ಇಲ್ಲಿ.
ನಮ್ಮ ತಮ್ಮಂದೈತಿ, ನಂದಿಲ್ಲ.
ಹಂಗಂದ್ರೆ ಏನ್ರ ಮಾಡ್ರಿ. ಏ ಶಾಂತ ಹಿಂಗ್ಯಾಕೆ ಕುಂತಿ?
ಆಕೆಗೆ ಇಂಜೆಕ್ಷನ್ ಮಾಡಿನ.
ಏ ಅದಕ್ಕೆ ಹಿಂಗೆ ಕುಂತಾಳಕಿ.
ಹಂಗ ಕೂತಾಳ ಮತ್ತೆ ಮೊದಲೇ ಹಂಗ ಕುಂದಿರ್ತಾಳ ಆಕೆ ದಿನಾನೇ ಗೋಳೆ ಆಗಿ.
ಇವು ಬ್ಯಾಡ ಬಿಡ್ರಿ, ಯಾಕ ನಿಮ್ದು ಯಾಕ ನಮ್ಗೆ ಸರಿ ಅನ್ಸೋಲ್ದು. ನಿಮ್ಮ ಸರ್ಟಿಫಿಕೇಟ್ ತೊಗೊಂಬರ್ರಿ, ಆಮೇಲೆ ತೋರಿಸ್ರಿ ನೀವು.
ಸರಿ, ಏ ನಡೆಯಪ್ಪ, ಯಾವ್ದು ನಡೆ, ಹೋಗ್ತೀನಿ ನಮ್ಮ ಮನೆಗೆ ನಡೆ.
ಇವು ಯಾರು ಕರ್ಕೊಂಬಂದ್ರ ಶಾಂತವ ಇವ್ರಿಗೆ?
ಆಕಿನ ಮೊಮ್ಮಗಳ ಬಂದಳು, ಆರಾಮಿಲ್ಲ ಆಕಿನ ಮನೆಗೆ ಮಾರು ಮಂದಿಗೆಲ್ಲ ಹೊಟ್ಟೆ ಕಡೆ ಸಂಡಾಸ್ ಕುಂದ್ರಸ್ಕತೈತ ಬಂದಿದ್ರು.
ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟಿ ನಡಿ.
ಇಲ್ಲಿ ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ, ಏನಿಲ್ಲ. ತಡೀರಿ, ಪೊಲೀಸರು ಫೋನ್ ಹಚ್ತೀನಿ.
ನೀ ಯಾರ? ಬೇಕಾದಂಗ ಹಚ್ಚು ಪೊಲೀಸರಿಗೆ ನೋಡ್ದನ.
ಇಲ್ಲಿ ಏನ್ ಬೇಕಲ್ಲಿ ಯಾವ್ದಾರ ಏನಾರ ಗುಳಿಗೆ ಕೊಟ್ಕೊಂತ ಇಲ್ಲಿ ಮಂದಿಗೆ.
ಮುಂದೆ ಗುಳಿಗೆ ಕೊಟ್ಟು ನಮ್ಮ ತಮ್ಮ ಡಾಕ್ಟರ್ ಅನ, ನಮ್ಮ ತಮ್ಮ ಪೂರಾ ಈ ಮಾತಾ ಊರಾಗ ಫೇಮಸ್ ಅನ.
ತಮ್ಮ ಕರೆಸ್ಬೇಕು, ನೀವ್ ಯಾಕೆ ಬಂದ್ರಿ?
ಹಾ, ಪೀರಾ ಡಾಕ್ಟರ್ ಅಂತ ಹೇಳಿ. ಈ ಇದು ಏನು
ಏ ಶಾಂತ ಶಾಂತ, ಏನು ಬಾಯಿನ ಹೋತಲ್ಲಿಂದ ಏನ್ ಮಾಡ್ರಕ್ಕೆ ಬಾಯಿನ ಹೋತಲ್ಲಾಗಿಂದ
ಇಷ್ಟೇನು ಹೇಳಕತ್ತಾಳಿಕೆ ಹಿಂಗ ಮೂಕಳ ಎಣಿಕಿ ಮೂಕಳಕ್ಕೆ ಇಂಜೆಕ್ಷನ್ ಬಾಯಿಗೆ ಮಾತ್ಗಿತ್ತು ಅದು ಯಾರು ನಂಗೆ ಗೊತ್ತು.
ಮೂಕದಳ
ಮೂಕಳಕಿ ಮಾತು
ಏನ್ ಮೂಕದಳ್ರಿ? ಇಲ್ಲೇ ಇದ್ರಕ್ ಗೊತ್ತಿಲ್ಲ ಅನ್ನಕ್ ಮೂಕದಳ ಬಾಯಿ ಐತಿ ಅನ್ನೋದು.
ಆಡ್ತಾಳ ಹಂಗ ಆಕಿ ಟೈಮಿಂಗ್ ಅವ ಮಾತುಗಳು.
ಮೇಡಮ್ ನೀವು ಒಟ್ಟಲ್ಲ ನಮ್ಮ ಹುಡುಗರಿಗೆಲ್ಲ ಹೊರಗಡೆ ಕುಂದ್ರಸ್ಲಿಕತ್ತದ, ಹಿಡಿ ಸರಿ ಹಿಡ್ದಂಗ ಆಗ್ಯದ. ಅಂತ ಡಾಕ್ಟರ್ ಆಗಿರಿ ಮೇಡಮ್ ನೀವು.
ಮೊದಲೇ ನಿನ್ನ ಮಕ್ಕಳಿಗೆ ಹೇಲು ಕುಂದ್ರಸಕತ್ತತೆ ಅಂದಿದ್ದು, ಈಗ ಮತ್ತೆ ಹೇಲು ಹೆಚ್ಚಾಯ್ತಾನೆ ಅವ ನಡಿ.
ಎಲ್ಲ ಎಲ್ಲ ಕಮ್ಮ ಆತ ಅಂತ ಹೇಳಿರ್ಲ.
ನಾವು ಸೋಮ ಏನೋ ಪುಣ್ಯಾಗ ಪುಟಾಣ್ ಕೊಟ್ರಿ ಏನೊಬ್ರು ನಮ್ಮ ಮನ್ಯಾಗಾರ ಅಂತಿರತ್ತ ನಡಿಯವ. ನಿಮ್ಮಲ್ಲಿ ತೋರ್ಸೋದನ್ನ ಬೇಡ, ನಿಮ್ಮನ್ನ ನೋಡೋದನ್ನ ಬೇಡ, ಹೋಗ್ತೀನಿ ಸರ್.
ಎಲ್ಲ ಕಮ್ಮ ಆತ ಅಂತ ಹೇಳಿರಿ. ನೋಡ್ರ ನಮ್ಮ ಅತ್ತನ ಹಂಗ ಒಳೆ ಕೂತಾಳ. ಏನ್ ಡಾಕ್ಟರ್ ಆಗಿರಿ ನೀವು?
No, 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 no.
ಏ ಹೋರ, ಮಳಿ ಹೊಂಟದ, ಹೋಗ್ರಿ.
ಹಾ, ಸುಳ್ಳು ಹೇಳ್ಕತ್ ಬಂದ್ರಿ ನೀವು.
ಮಂದಿ ಮಾಯ ಮಾಡಕ್ ಬಂದ.